ವೃದ್ಧಳಾದ ತನ್ನ ಭಕ್ತಳಿಗೆ ದರ್ಶನ ಕೊಡಲು ಸಾಕ್ಷಾತ್ ಶ್ರೀಕೃಷ್ಣನ ವಿಗ್ರಹವೇ ನಡೆದು ಹೋದ ಘಟನೆ ಎಲ್ಲಾದರೂ ಕೇಳಿದ್ದೀರಾ? ಇದು ಮಹಾರಾಷ್ಟ್ರದ ಪಂಢರಾಪುರ ಕ್ಷೇತ್ರದಲ್ಲಿ ನಡೆದಿರೋದು. ನಮ್ಮ ಕೃಷ್ಣಾಯನ ಸೀರೀಸಲ್ಲಿ ಇಂದು ಪಂಢರಾಪುರದ ವಿಠ್ಠಲನ ಬಗ್ಗೆ ಅಲ್ಲ, ಪಂಢರಾಪುರದ ವಿಠ್ಠಲನ ಹತ್ರದಲ್ಲಿಯೇ ಇನ್ನೊಂದು ಮುಖ್ಯವಾದಂತಹ ಕೃಷ್ಣನ ದೇವಾಲಯ ಇದೆ, ಅದರ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ. ಶತಮಾನಗಳ ಹಿಂದೆ ಪಂಢರಾಪುರ ಗ್ರಾಮದಲ್ಲಿ ಪಾಂಡುರಂಗನ ಭಕ್ತೆಯಾದಂತಹ ರಮಾಬಾಯಿ ಅನ್ನುವಂತಹ ಒಂದು ಕೃಷ್ಣ ಭಕ್ತೆ ಇದ್ದರು. ಅವರು ದಿನ ಪಂಢರಾಪುರದ ಪಾಂಡುರಂಗನಿಗೆ ತಾಕ್ ಪೀಠ್, ತಾಕ್ ಅಂದರೆ ಮರಾಠಿಯಲ್ಲಿ ಮಜ್ಜಿಗೆ, ಪೀಠ್ ಅಂದರೆ ಹಿಟ್ಟು, ಮಜ್ಜಿಗೆಗೆ ಹಿಟ್ಟನ್ನು ಕಲಸಿ ಸಕ್ಕರೆಯೊಂದಿಗೆ ದಿನ ಪಂಢರಾಪುರದ ಪಾಂಡುರಂಗನಿಗೆ ತೆಗೆದುಕೊಂಡು ಹೋಗಿ ನೈವೇದ್ಯ ಮಾಡುತ್ತಿದ್ದರು. ವಯಸ್ಸಾದ ಕಾರಣ ಅವರು ವ್ಯಾಧಿಗ್ರಸ್ತರಾದ ಮೇಲೆ ಅವರಿಂದ ಎದ್ದು ದಿನ ಮಾಡಿ ಇದನ್ನು ದೇವರಿಗೆ ಕೊಂಡೊಯ್ಯಲು ಸಾಧ್ಯವಿಲ್ಲದಂತಹ ಪರಿಸ್ಥಿತಿ ಬಂದಾಗ ಅವರು ವಿಠ್ಠಲನ ನೋಡದೆ ತುಂಬಾ ಕೊರಗುತ್ತಿದ್ದರು. ಹಲವು ದಿನಗಳು ಆದರೂ ರಮಾಬಾಯಿ ತನ್ನನ್ನು ಬಂದು ನೋಡಿ ಈ ತಾಕ್ ಪೀಠನ್ನು ನೈವೇದ್ಯ ಮಾಡಲಿಲ್ಲವೆಂದು ಸಾಕ್ಷಾತ್ ಪಂಢರಾಪುರದ ಪಾಂಡುರಂಗ ರಾತ್ರಿ ದೇವಾಲಯದ ಬಾಗಲನ್ನು ಹಾಕಿದ ಮೇಲೆ ನಡೆದುಕೊಂಡು ಹೋಗಿ ರಮಾಬಾಯಿಯ ಮನೆಯ ಬಾಗಲನ್ನು ತಟ್ಟುತ್ತಾನೆ. ಅರ್ಧರಾತ್ರಿಗೆ ಯಾರು ಬಂದಿರುವುದು ಎಂದು ಗೊತ್ತಾಗದೆ ನೋಡಲೆಂದು ರಮಾಬಾಯಿ ಬಾಗಲು ತೆಗೆದು ನೋಡಿದಾಗ ಅವಳ ಆಶ್ಚರ್ಯಕ್ಕೆ ಸಾಕ್ಷಾತ್ ಪಂಢರಾಪುರದ ಪಾಂಡುರಂಗನೇ ಅವಳ ಮನೆಯ ಮುಂದೆ ನಿಂತಿದ್ದ. ವಯಸ್ಸಾದ ಕಾರಣ ಮತ್ತು ವ್ಯಾಧಿಗಳ ಕಾರಣ ತುಂಬಾ ಪ್ರಯಾಸಪಟ್ಟು ರಮಾಬಾಯಿ ಈ ಮಜ್ಜಿಗೆ ಮಿಶ್ರಿತವಾದ ಹಿಟ್ಟನ್ನು ಪಾಂಡುರಂಗನಿಗೆ ನೈವೇದ್ಯ ಮಾಡುತ್ತಾಳೆ. ಅಂದಿನಿಂದ ದಿನ ಅವಳ ಮನೆಗೆ ಬಂದು ಈ ಪ್ರಸಾದವನ್ನು ಸ್ವೀಕಾರ ಮಾಡಲು ಕೋರುತ್ತಾಳೆ. ಅಂದಿನಿಂದ ಪಾಂಡುರಂಗ ದಿನ ರಾತ್ರಿ ಅವಳ ಮನೆಗೆ ಬಂದು ಆ ತಾಕ್ ಪೀಠನ್ನು ಸ್ವೀಕಾರ ಮಾಡಿ ಹೋಗುತ್ತಿರುತ್ತಾನೆ. ಕೆಲವು ದಿನ ಆದ ಮೇಲೆ ರಮಾಬಾಯಿಯ ಸ್ವಾಸ್ಥ್ಯ ಸುಧಾರಿಸಿದಾಗ ಎರಡು ಮೂರು ದಿನವಾದರೂ ಪಾಂಡುರಂಗ ಮನೆಗೆ ಬರುವುದಿಲ್ಲ. ಪಾಂಡುರಂಗ ಮನೆಗೆ ಬರದಿದ್ದನ್ನು ನೋಡಿ ರಮಾಬಾಯಿ ತಾಕ್ ಪೀಠ್ ಮಾಡಿ ದೇವಾಲಯದಲ್ಲಿ ಹೋಗಿ ಪಾಂಡುರಂಗನಿಗೆ ನೈವೇದ್ಯ ಮಾಡುವಾಗ ಪಾಂಡುರಂಗನನ್ನ ಕೋರುತ್ತಾಳೆ. ಇಷ್ಟು ದಿನ ಅವಳ ಮನೆಗೆ ಹೆಂಗೆ ದಿನ ಬಂದು ಸ್ವೀಕಾರ ಮಾಡುತ್ತಿದ್ದನೋ ಇನ್ನ ಮೇಲೆಯೂ ಅವಳ ಮನೆಯಲ್ಲೇ ಇರುವಂತೆ ಕೋರುತ್ತಾಳೆ. ಭಕ್ತರ ಕೋರಿಕೆಗೆ ಮೆಚ್ಚಿ ಪಾಂಡುರಂಗ ಅವಳ ಮನೆಯಲ್ಲೇ ನೆಲೆಸುವಂತೆ ಅವಳಿಗೆ ಅನುಗ್ರಹ ಮಾಡುತ್ತಾನೆ. ಅವಳು ಮನೆಗೆ ಹೋಗಿ ನೋಡಿದಾಗ ಆಶ್ಚರ್ಯವಾಗಿ ಅವಳ ಮನೆಯಲ್ಲಿ ಪಾಂಡುರಂಗನ ವಿಗ್ರಹ ನೆಲೆಸಿರುತ್ತದೆ. ಅಂದಿನಿಂದ ಇಂದಿಗೂ ದಿನವೂ ಪಾಂಡುರಂಗನನ್ನು ಹೋಗಿ ನೋಡಲಾಗದಿರುವಂತಹ ಭಕ್ತರು ರಮಾಬಾಯಿನ ಮನೆಗೆ ಹೋಗಿ ಈ ಪಾಂಡುರಂಗನ ದರ್ಶನ ಮಾಡುತ್ತಾರೆ. ನೈವೇದ್ಯದ ಜೊತೆಯೇ ಹೆಸರುಗೊಂಡಂತಹ ಆ ಪಾಂಡುರಂಗನನ್ನ ತಾಕ್ ಪೀಠ್ ವಿಠೋಬ ಅಂತ ಕರೀತಾರೆ. ದೇವಾಲಯದ ಪಕ್ಕದಲ್ಲಿಯೇ ಇರುವಂತಹ ಆ ರಮಾಬಾಯಿನ ಮನೆಗೆ ನಾವು ಹೋದರೆ ಇವತ್ತಿಗೂ ಪಂಢರಾಪುರದ ಪಾಂಡುರಂಗನ ವಿಗ್ರಹದಂತೆಯೇ ಅಷ್ಟೇ ಎತ್ತರ ದಪ್ಪ ಇರುವಂತಹ ಮುದ್ದಾದಂತಹ ಪಾಂಡುರಂಗನ ಸ್ವರೂಪ ರಮಾಬಾಯಿನ ಮನೆಯಲ್ಲಿ ತಾಕ್ ಪೀಠ್ ವಿಠೋಬ ಎಂದೇ ಕರೆಸಿಕೊಂಡು ಸಾನ್ನಿಧ್ಯಗೊಂಡಿದೆ. ಇದು ನಮ್ಮ ಕೃಷ್ಣಾಯನದಲ್ಲಿ ಮಹಾರಾಷ್ಟ್ರದಲ್ಲಿರುವಂತಹ ತಾಕ್ ಪೀಠ್ ವಿಠೋಬಾನ ಚರಿತ್ರೆ.